Thanks ಅಕ್ಕ.
ನಮಸ್ಕಾರ SamudayaTV ವೀಕ್ಷಕರೇ, ಈ ದಿನ ಬೆಂಗಳೂರು ಎಂಬ ನಗರ ಶಕ್ತಿ ಕೇಂದ್ರದಲ್ಲಿ ಒಬ್ರು ಮಹಿಳೆಯವರು ಸುಮಾರು 5 ವರ್ಷದಿಂದ ತನ್ನ
ಇವರ ರೀತಿ auto ಓಡಿಸ್ಕೊಂಡು ಜೀವನ ಸಾಗಿಸ್ತಾರೆ. ಇವತ್ತು ನಮ್ದು MD sir ಕೈ ಪರಿಚಯ ಆಯಿತು. ಇವತ್ತು ನಮ್ಮ MD sir ನಮಗೆ ಹೇಳಿದ್ರು, ಅವರೇ ಅಲ್ಲ ಮಗನ್ ಕೂಡ
ಸ್ಕೂಲ್ಗೆ ಇವರೇ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರೆ ಅಂತ ನಮ್ಗೆ ಬಹಳ ಹೆಮ್ಮೆ ಆಯ್ತು. ನೋಡಿ ವೀಕ್ಷಕರೇ, ನಮ್ಮ ಏನ್ ಹೇಳ್ತಾರೆ ಅಂದ್ರೆ, ನಾವು ಓದ್ಬೇಕಾದ್ರೆ ನಾವು ನಮಗೆ ತಿಳಿಯುವಂತ ವಿಚಾರ ಏನಂದ್ರೆ, ಎತ್ತು ನಾರಿಯಂತೂ ಪೂಜ್ಯಂತು ರಮಂತು ತತ್ವ ದೇವತಾ ಅಂದ್ರೆ ಈ ವಾಕ್ಯ ಸಂಪೂರ್ಣವಾಗಿ ಇವ್ರಿಗೆ ಅನ್ವಯಿಸಲಾಗುತ್ತೆ.
ಅನ್ವಯಿಸುತ್ತೆ. ಅಕ್ಕ ನಮಸ್ಕಾರ, ಇವತ್ತು ಏನ್ ಹೇಳ್ತಾರೆ ಅಕ್ಕ, ನಿಮ್ ನೋಡಿ ತುಂಬಾ ಖುಷಿ ಆಯ್ತು.
ನನ್ನ ಹೆಸರು ಸಂಧ್ಯಾ. ನನಗೆ ಡ್ರೈವಿಂಗ್ ಫೀಲ್ಡ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಡ್ರೈವಿಂಗ್ ಫೀಲ್ಡ್ ನಾನು ಚೂಸ್ ಮಾಡಿಕೊಂಡೆ. ಇನ್ನೊಂದು ಏನಂದರೆ, ನನಗೆ ತಂದೆ ಇಲ್ಲ. ಆ ತಂದೆ ಇಲ್ಲದೆ ಇರೋ ನೋವು ಇದನ್ನೆಲ್ಲ ನಿವಾರಿಸಿ ನಾನು ಮುಂದೆ ಬರಬೇಕು. ನನ್ನ ಯಾರು ಅಲ್ಗಡ್ಸಿ ಮಾತಾಡಿದ್ರೋ ಅವ್ರ ಮುಂದೆ ನಾನು ಜಯಿಸಿ ತೋರಿಸ್ಬೇಕು ಅನ್ನೋ ಒಂದು ಛಲಕ್ಕೋಸ್ಕರ ನಾನು ಈ ಡ್ರೈವಿಂಗ್ ಫೀಲ್ಡಿಗೆ ಬಂದೆ. ಇನ್ನು ಮುಂದೆ ದೇವ್ರು ಹೆಂಗ್ ತೋರಿಸ್ತಾನೋ ಆ ಥರದಲ್ಲಿ ನಾನು ದುಡ್ಕೊಂಡು ನನ್ನ ಜೀವನ ನಾನು ಸಾಗಿಸ್ಬೇಕು.
ಹುಡುಗರಿಗೋಸ್ಕರ ಅವ್ರ ಮೇಲೆ ಡಿಪೆಂಡ್ ಆಗಿ ಇರಬಾರ್ದು. ಹೆಣ್ಮಕ್ಳು ಎಲ್ಲೇ ಹೋದ್ರು
ಎಲ್ಲರೂ ಆಚೆ ಬಂದು ಕೆಲಸ ಮಾಡಬೇಕು ಅನ್ನೋದೇ ನನ್ನ ಒಂದು ಆಸೆ.
ಆಯ್ತಕ್ಕ, thank you ಅಕ್ಕ, ತುಂಬಾ ಸಂತೋಷ ಆಯ್ತು. SamudayaTV ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳು. ನೋಡಿ ವೀಕ್ಷಕರೇ, ನೋಡಿದಲ್ಲ, ಹೆಣ್ಣು ಮಕ್ಕಳು ಅಂದ್ರೆ ನಾವು ಹೆಣ್ಣು ಮಕ್ಕಳನ್ನು ನಾಲ್ಕು ಗೋಡೆ ಮುಖ್ಯ ಕೂಡಿ ಹಾಕೋದ್ರಿಂದ ಏನು ಪ್ರಯೋಜನ ಇಲ್ಲ. ಹೆಣ್ಣು
ಹೆಣ್ಣು ಮಕ್ಕಳನ್ನ ಇವತ್ತಿನ ಸಮಾಜದಲ್ಲಿ ಫ್ರೀಯಾಗಿ ಬಿಟ್ರೆ ಹೆಣ್ಮಕ್ಳು ಮನೆ ಯಜಮಾನ ಯಾವತ್ತೂ ತಲೆ ತಗ್ಸಂತ ಕೆಲಸ ಮಾಡೋದಿಲ್ಲ. ಮನೆ ಯಜಮಾನ ತಲೆ ಎತ್ಕೊಂಡು ಓಡಾಡ್ಬೇಕು ಅಂತ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇವರೇ ಸ್ಫೂರ್ತಿ, ಇವರೇ.
ಹೆಣ್ಮಕ್ಳು ನಮ್ಮ ಸಮಾಜದಲ್ಲಿ ಎಲ್ಲಾ ಹೆಣ್ಮಕ್ಳು ಇವರು ಆದರ್ಶಗಳು ಬರ್ಲಿ ಅಂತ ಮತ್ತೊಮ್ಮೆ ಅವ್ರು ಹೇಳ್ತಾ, ಸಮುದಾಯ ಟಿವಿಯಿಂದ ಮತ್ತೊಮ್ಮೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು.
ನಮ್ಮನ್ನು ಇಂಟರ್ವ್ಯೂ ಮಾಡಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಿದೆ. Thank you so much.
Thank you.